ಏಯ್!
ಏ ಮನಸ್ಸು ಲಾಯೋ,
ಕೈ ಏ ಶುಭಿ ಶುಭ ಶುಭಿ ಶುಭಿ ಶುಭುಲ್ಲ ಕಶುಭಿ. ಒರೇ ರಾತ್ರಿ ಎನ್ನ ಗೌರಿ ಜೊತೆ ಮಲಗಲ ಶುಬ್ಬಿ.
ನೀ ಅಂತ ಗಂಡ್ಸ, ನೀ ಅಂತ ಗಂಡ್ಸ, ಆನೆ ಜೊತೆ ಮಲಗ್ತೀಯ, ನೀ ಅಂತ ಗಂಡ್ಸ. ಏ
ಯಾನ್ ಗಂಡಸ ಕಣೆ, ಯಾನ್ ಗಂಡಸ. ಅದಕ್ಕೆ ಎನ್ನ ಗೌರಿ ಜೊತೆ ಏನ್ ಮಲಗಕ್ ಹೋಗ್ತಾ ಇದ್ದೀನಿ. ಎನ್ನ ಗೌರಿ ಕಾಡಿಗೆ ಪೈಟ್ ಒಂದಾಗಿಂದ ಏನೇನೋ ದುರ್ಬುದ್ಧಿ ಬೆಳೆಸ್ಕೊಂಡಿದ್ದಾಳೆ ಶುಬ್ಬಿ. ಆ ಹೌದು, ಆ ನನ್ನಪ್ಪ ಹೇಳ್ತಾ ಇದ್ದ, ಆನೆ ಕಾಲಿನ ಉಗುರುಗಳ ಮಧ್ಯೆ ಈ ಅಂಕುಶದಿಂದ ಚುಚ್ಚಿದರೆ ಎಂಥ ಪುಂಡನಾದ್ರೂ ಕೆಳಕ್ಕೆ ಬಿದ್ದು ಶರಣ ಆಗಿ ಪೋಚೆ ಅಂತ. ಆ ಈಗ ಎನ್ನ ಗೌರಿ ನಾನು ಅದನ್ನೇ ಮಾಡ್ತೀನಿ. ಯಾರು ಫಾರೆಸ್ಟ್ ನಾಗರಾಜ್ ಹಾಕಿನ, ಎಸ್ ಫಾರೆಸ್ಟ್ ನಾಗರಾಜ್. ಹ್ಮ್ ಏ ಗೌರಿ, ಇನ್ನಕ್ಕೀಗ ನಾನು ಆ ಫಾರೆಸ್ಟ್ ನಾಗರಾಜ ಕಾಡಾನಗಳಿಗೆ ಬುದ್ಧಿ ಕಲಿಸಂ ಮಾದರಿಯಲ್ಲ ಇನ್ನಕ್ಕೂ ಬುದ್ಧಿ ಕಲಿಸ್ತೀನಿ ಗೌರಿ, ಬುದ್ಧಿ ಕಲಿಸ್ತೀನಿ. ಅದು ಹೆಂಗೆ ಕಲಿಸ್ತೀನಿ ಗೊತ್ತಾ? ಚುಚ್ಚಿ ಚುಚ್ಚಿ ಬುದ್ಧಿ ಕಲಿಸ್ತೀನಿ. ಏ ಶುಭ್ಯ, ಆಮೆ ಕಡೆಗೆ ಏನಕ್ಕ ಚುಚ್ಚಿ ಚುಚ್ಚಿ. ಸ್ವಾಮಿಯೇ ಶರಣಮಯ್ಯಪ್ಪ. ಆ ಏನ ಅಂಕುಶ ಎರಡಪ್ಪ, ಏನ ಅಂಕುಶ ಎಲ್ಲ ಆಯ್ತಾ? ಓ ಇಲ್ಲಿದ್ದ ಅಂಕುಶ ಕೊಡ, ಎಲ್ಲ ಅಂಕುಶ ಕೊಡ. ಮನಸ್ಸಲಾಯ.
ಹಾ, ನಿಂದಿದೇ ಆಯ್ತಾ? ஒரு ದಿವಸವಾದ್ರೂ ಮನೇಲಿದೆಯಾ? ஒரு ರಾತ್ರಿ ಆದ್ರೂ ಮನೇಲಿ ಮಲಗಿದೆಯಾ? ಏನಕ್ಕೂ ஒரு ಕುಟ್ಟಿ ಆದ್ರೂ ಇದ್ದಿದ್ರೆ ಹೇಗೋ ಕಾಲ ಕಳ್ತಾ ಇದ್ದೆ. ನನ್ನ ಅದೃಷ್ಟಕ್ಕೆ ಅದೂ ಇಲ್ಲ. ಇಷ್ಟಕ್ಕೆಲ್ಲ ಕಾರಣ ಆ ದರಿದ್ರ ಗೌರಿ.
ಏಯ್! ಎನ್ನ ಗೌರಿ ಬಗ್ಗೆ ಹಂಗೆಲ್ಲ ಮಾತಾಡಿದ್ರೆ ಮನಸ್ಸಲಾಯ.
ಹಾ, ನಾನ್ ಏನಾದ್ರೂ ಅಂದ್ರೆ ನನ್ಗೆ ಬೈಯಕ್ ಬರ್ತೀಯ, ಹೊಡೆಯಕ್ ಬರ್ತೀಯ, ಆದ್ರೆ ಆ ಗೌರಿ ಏನ್ ಮಾಡಿದ್ರು ಸುಮ್ನೆ ಇರ್ತೀಯ. ಹುಷಾರ್, ಅದು ಪೆನ್ನಾಣೆ, ಸತ್ರ ಕೊಟ್ರೆ ಏನ್ ಬೇಕಾದ್ರೂ ಮಾಡುತ್ತೆ.
ಆ ಶುಪ್ಪಿ ಬಂದ್ಬಿಟ್ಟು ನನಗೆ ಉಪದೇಶ ಮಾಡಕ್ಕೆ. ಏ ಅವಳು ಎನ್ನ ಕುಟ್ಟಿ ಕಡೆ, ಎನ್ನ ಮಗಳು. ಅವಳು ಯಾವ ತಪ್ಪು ಮಾಡೋದಿಲ್ಲ. ಯಾವ ತಪ್ಪು ಮಾಡಕ್ಕೂ ಈ ವೇಳೆ ಇದ್ದಲ್ಲಿ ಬಿಡೋದಿಲ್ಲ ಕಣೆ, ಬಿಡೋದಿಲ್ಲ. ಏ ಗೌರಿ, ಇದು ನಕ್ ಲಾಸ್ಟ್ ವಾರ್ನಿಂಗ್ ಕಣೆ, ಲಾಸ್ಟ್ ವಾರ್ನಿಂಗ್. ನೀ ಏನಾದ್ರೂ ಲಾಯ ಬಿಟ್ಟು ಕಡೆಗೆ ಬಂದ್ರೆ ಆ ಫಾರೆಸ್ಟ್ ನಾಗರಾಜ ಇನ್ನಕ್ಕೂ ಗುಂಡಿಕ್ಕಿ ಕೊಲ್ಲಂ ಗೋರೆ, ಗುಂಡಿಕ್ಕಿ ಕೊಲ್ಲಂ. ಏ ಗೋರೆ, ನಾನು ನಿನ್ನ ಹತ್ರಕ್ಕೆ ಬರ್ತೀನಿ ತಡಿ ಗೋರೆ, ಬರ್ತೀನಿ. ಎನ್ನ ಗೌರಿಗೆ ಇವತ್ತು ಬುದ್ಧಿ ಕಲಿಸ್ಬೇಕು. ಅದಕ್ಕೆ ಒರೇ ಒರೇ ಡ್ರಾಪ ಕಣಗಳ. ಆ ಏ ಗೋರೆ ಬಂದ ತಾಳ ಗೋರೆ, ಬಂದ. ಏ ಬಂದ ಗೋರೆ, ಏ ಏ ಬಂದ ಗೋರೆ.
ಸರ್ ಸರ್ ಸರ್, ಆನೆ ಬೇಲಿ ದಾಟೋಯ್ತು
ಶೂಟ್ ಮಾಡಕ್ ಎಂಡ್ರಿ ಆಗಿತ್ತು. ಕೈಯಲ್ಲಿ ಕೋವ್ ಇಟ್ಕೊಂಡಿದ್ರ ಬೇರೆ ಇಟ್ಕೊಂಡಿದ್ಯಾ? ಹೇ ಕುಪ್ಪ,
ಸರ್. ಮೂರ್ನಾಲ್ಕು ಆನೆ ಇದ್ದ ಕಾಣಿಸು ಸರ್. ಈ ಗೋವಿಂದೇ ಅದಕ್ಕೆ ಏನಾದ್ರೂ ಹೊಡೆದು ಅರ್ಪೆಟ್ಟಾಗಿದ್ರೆ ಆಮೇಲೆ ನನ್ ಕತೆ
ಥೂ, ನಿನ್ನಂತ ಹೆದರು ಪುಕ್ಳು ಕರ್ಕೊಂಬಂದಲ್ಲ ನಮ್ ತಪ್ಪು. ಆನೆ ಯಾವ ಕಡೆ ತದಾದ್ರೆ ಹೇಳು.
ಸರ್. ಆ ಕಡೆ ಹೋಯ್ತು ಸರ್.
ದಾರಿ ಬಿಡು.
ಸರ್ ಸರ್ ಸರ್, ಜೊತೆಗೆ ನಾನು ಬರ್ಲ ಸರ್?
ಏನೋ ಏನೋ ಬೇಡ, ನಾ ಬರೋವರೆಗೂ ಈ ಶಿಕಾರ್ ಗಂಡಿಲ್ಲ ಬಿದ್ದಿರೋ. ಎದುರು ಪುಕ್ಲನ್ ಮಗ ಜೊತೆಗೆ ಬರ್ತಾನಂತೆ.
ಸರ್, ಆನೆ ಸರ್, ಸರ್ ಒಪ್ಪಿಡಿ ಸರ್, ಸರ್ ಸರ್. ಅಯ್ಯೋ ಅಯ್ಯೋ, ಯಾರು ನೋಡು. ಸರಿ ಎಂದಕ್ಕೆ ಹಾಗೆಲ್ಲ ಹುಟ್ಟಬಾರ್ದು. ಎವಿಡೆನ್ಸ್ ನಿಮ್ ಮೇಲೆ ಬರ್ತಾ ಮೇಲೆ.
ಯಾರಂತ ನೋಡ್ತೀವಿ ನಾವೇನು ಚಿಕ್ಕ
ಯೋ ಯೋ ಸರಿ ಅಂತ ಹೇಳ್ತಲ್ಲ, ನಿಮ್ ಮೇಲೆ ಬರ್ತಾ ಆಮೇಲೆ ಎವಿಡೆನ್ಸು ಹೆಣ ಅದು.
ಸರ್ ಮುಖಾದ್ರೂ ತೋರಿಸಿ ಸರ್, ನೋಡ್ತೀವಿ ಯಾರಂತ. ನಾವು ಇದೇ ಊರವರು. ತೋರಿಸಿ ಸರ್, ಮುಖ
ಮುಖ ತೋರಿಸಿ ಸರ್, ಮುಖ ನೋಡ್ಬಿಟ್ಟು ಯಾರು ಅಂತ ಹೇಳ್ತೀವಿ.
ಹೌದು ಸರ್, ತೋರಿಸಿ, ಮುಖ ತೋರಿಸಿ ಸರ್.
ಹಾ,
ಫಾರೆಸ್ಟ್ ನಾಗರಾಜ,
ಏನಂದೆ? ಯಾವ ನಾಗರಾಜ?
Forest Nagaraja sir.
Forest Nagaraja. ಯೋ, ಅದು ಹೇಗೆ ಹೇಳ್ತೀನೋ ಫಾರೆಸ್ಟ್ ನಾಗರಾಜ ಅಂತ?
ಸರ್, ಅದರ
ಹೊಡೆದು ಬಿಡ್ತೀನಿ ಆಮೇಲೆ.
ಟೋಪಿ ಸರ್, ಟೋಪಿ ಸರ್.
ಟೋಪಿನ ಓಹೋ, ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ಗೌರ್ಮೆಂಟ್ ಕೇಸು, ತುಂಬಾ ಸೆನ್ಸಿಟಿವ್.
ಓ ಸಾರ್, ಮೊನ್ನೆ ಸಭೆಯಲ್ಲಿ ಗಲಾಟೆ ಆಯ್ತು ಅಂದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿರ್ಬೇಕು.
ಏನು ಆತ್ಮಹತ್ಯೆನ?
ಆತ್ಮಹತ್ಯೆ
ಕಾಲು ಕಾಲು ಹೊಟ್ಟೆ ನೋಡಿ, ಹೊಟ್ಟೆ ಮುಖ ನೋಡ್ರಿ, ಮುಖ ಪಚಡಿ ಪಚಡಿ ಅಂತ ಐತಲ್ರಿ. ಇದು ಆನೆ ಕೆಲಸ ಇರ್ಬೇಕು ಸರ್. ಇದು ಆನೆ ಮಾಡಿರೋ ಕೆಲಸ ಸರ್.
ಆನೆ ಕೆಲಸ ಅಂತೀಯ?
ಹಾ ಸರ್.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಇಲ್ಲಿ ಕಾಲು ನೋಡ್ರಿ ಕಾಲು, ಇಲ್ಲಿ ಹೊಟ್ಟೆ ನೋಡಿ ಹೊಟ್ಟೆ. ಹೌದು, ಇದ್ಯಾವುದು ಆನೆ ಕೆಲಸನೇ.
ಸಾರ್, ಕೃಷ್ಣೇಗೌಡ್ರ ಆನೆ ಸಾರ್.
ಕೃಷ್ಣೇಗೌಡ್ರ ಆನೆನ?
ಹೌದು ಸಾರ್.
ಓಹೋ, ಇದ್ರೂ ಇರಬಹುದು.
ಹ್ಮ್
ಸುಬ್ಲಕ್ಷ್ಮಿ.
ಸರಿಯವ್ವ, ಎಂದಕ್ಕೆ ಹಾಗೆಲ್ಲ ಮುಟ್ಟಬಾರ್ದು, ಹಿಂದಕ್ಕೆ ಸರಿಯವ್ವ. ಏನಮ್ಮ ಏನ್ ಸರ್?
ಅದೇ ಸರ್, ಆ ಕೃಷ್ಣೇಗೌಡ್ರ ಆನೆ ಮಾವುತ ಇದ್ದಾನಲ್ಲ ವೇಲಾಯುಧ, ಅವನ್ ಹೆಂಡತಿ ಸರ್ ಸುಬ್ಲಕ್ಷ್ಮಿ ಅಂತ.
ಓಹೋ, ಆ ಕೃಷ್ಣೇಗೌಡ್ರ ಆನೆ ಮಾವುತ ವೇಲಾಯುಧನ ಹೇಳ್ತೀನೇನ್ರಿ?
ಹೌದು ಸಾರ್.
ಹ್ಞೂ ಸರ್.
ಆ ಏನಮ್ಮ, ಇವನೇ ನಿನ್ ಗಂಡನಕ್ಕೆ ಏನಮ್ಮ ಸಾಕ್ಷಿ?
ಸರ್, ಇದು ನನ್ನ ಗಂಡ ತರಿಸಿದ ಬಟ್ಟೆ ಸರ. ಇದು ಆನೆಗೆ ಬಳಸುತ್ತಿರುವ ಅಂಕುಶಂ.
ಆ ಏನಮ್ಮ, ನಿನ್ ಗಂಡ ನಿನ್ನೆ ರಾತ್ರಿ ಮನೇಲೇ ಇದ್ನ? ಮನೆಯಿಂದ ಹೊರಗೋಗ್ಬೇಕಾದ್ರೆ ಏನಾದ್ರೂ ಹೇಳಿದ್ನೇನಮ್ಮ ಎಲ್ಲಿಗೆ ಹೋಗ್ತೀನಿ ಅಂತ?
ಹೌದು ಸರ್, ನಿನ್ನೆ ರಾತ್ರಿ ಮನೆಯಲ್ಲೇ ಬಂದಿದ್ದ. ಆನೆಗೆ ಬುದ್ಧಿ ಕಲಿಸುಮೆಂದು ಹೇಳಿ ಹೊರಟು ಹೋದ.
ಸಮಾಧಾನ ಮಾಡವ, ಸ್ವಲ್ಪ ಸಮಾಧಾನ ಮಾಡು.
ಅಯ್ಯೋ ನಿಂಬಾಯಿ ಕಸ ಕರೆ ರೇ ರೇ, ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ರಿ ಇಲ್ಲಿ ರೇ. ಕೃಷ್ಣೇಗೌಡನೇ ಹೆಣ್ಣು ಗಂಡು?
ಹೆಣ್ಣು ಗಂಡು
ಏಯ್
ಆ ಹೆಣ್ಣು ಗಂಡು. ಹೇ ಹೇಳಯ್ಯ ಸರಿ, ಏನಂತ?
ಹೆಣ್ಣು ಸರ್, ಹೆಣ್ಣು.
ಹೆಣ್ಣು ತಾನೆ, ಅದು ಕೋರೆ ಐತೇನ್ರಿ?
ಹೌದು ಸರ್.
ಇತ್ತು ಇಲ್ಲ ಇತ್ತಿಲ್ಲ.
ಏಯ್
ಅಯ್ಯೋ ಸರಿಯಾಗಿ ಹೇಳಯ್ಯ.
ಇರ್ಲಿಲ್ಲ ಸರ್, ಇರ್ಲಿಲ್ಲ, ಇಲ್ಲ ಸರ್.
ಇರ್ಲಿಲ್ಲ ತಾನೆ, ನಿಮ್ ಬಾಯಿಗೆ ಮಣ್ಣ ಕರೆ ರೇ ರೇ. ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ.
ಇಲ್ಲಪ್ಪ, ಅದೇನು ನೋಡ. ಹೇಳಿ ಸರ್.
ಇಲ್ಲಿ ಕಾಲು ನೋಡಿ ಕಾಲು, ಇಲ್ಲಿ ಹೊಟ್ಟೆ ನೋಡ್ರಿ ಹೊಟ್ಟೆ, ನೆಲ ನೋಡಿ ನೆಲ, ಯಾವ್ದೋ ಪಿಕಾಸಿಲಿ ಹಗದಾಗಿದೆ.
ಹೌದು ಹೌದು ಹೌದು.
ಇದ್ಯಾವ್ದೋ ಕಾಡಿನ ಗಂಡಾನೆ ಕೆಲಸ, ಕೃಷ್ಣೇಗೌಡ್ರ ಆನೆದಲ್ಲ. ಮಣ್ಣಾಕ ಏನೇನೋ ತಪ್ಪು ತಿಳ್ಕೊಂಡು.
ಅಯ್ಯಯ್ಯೋ ಸರ್ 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 ಹದಿನೈದು ಕಿಲೋಮೀಟರ್ ದೂರದಲ್ಲಿ ಸರ್ ಒಂದು ಕೋವಿ ಸಿಕ್ತು ಸರ್.
ಗೋವಿನ ಇದನ್ ಕೊಡು.
ಹಾ ಸರ್, ಆದ್ರೆ ಯಾವುದೇ ಬಾಡಿ ಸಿಗ್ಲಿಲ್ಲ ಸರ್. ಕೋವಿನ ಸರ್, ಇದು ಕೋವಿ ಫಾರೆಸ್ಟ್ ನಾಗರಾಜ್ ಸರ್.
ಯೋ, ಅದು ಹೇಗೆ ಹೇಳ್ತೀನಿ ಫಾರೆಸ್ಟ್ ನಾಗರಾಜ್ ಅಂತ?
ಹೇಳ್ತೀನಿ ಸರ್, ಮೊನ್ನೆ ಸಭೆ ಒಳಗೆ ಈ ಕೋವಿಯಿಂದ ನಾವು ಸ್ಟೇಷನ್ಗೆ ಕೊಡ್ಲಿಸ್ಕೊಂಬರಕ್ ಹೋದಾಗ ಇದೇ ಕೋವಿಂದ ಸೂಟ್ ಮಾಡ್ತೀನಿ ಅಂತ ಎದುರ್ತಿದ್ದ ಸ್ವಾಮಿ.
ರೇ ರಾಮಪ್ಪ, ರಾಮಪ್ಪ,
ಹಾ ಹೇಳಿ ಸರ್.
ಒಂದ್ ಮಹಾಜರ್ ಬರೀರಿ.
ಹಾ ಸರ್.
ಫಾರೆಸ್ಟ್ ನಾಗರಾಜನ್ ಕೋವಿ ಸಿಕ್ಕಿದೆ, ಆದ್ರೆ ಅವನ ಹೆಣ ಸಿಕ್ಕಿಲ್ಲ.
ಹಾ ಸರ್.
ಹಾಗೆ ನಮ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಒಂದೊಂದು ಫೋಟೋ ಕೊಟ್ಟು ಜಾಹೀರಾತು ಕಳ್ಸ್ರಿ.
ಹಾ ಸರ್.
ಹಾಗೆ ಒಂದ್ ಪತ್ರ ಬರೆಯಿರಿ ರಾಮಪ್ಪ.
ಹೇಳಿ ಸರ್.
ಪ್ರೀತಿಯ ಚಿರಂಜೀವಿ ಫಾರೆಸ್ಟ್ ನಾಗರಾಜರವರಿಗೆ, ಮನೆಯವರು, ಮೇಲಾಧಿಕಾರಿಗಳು ಮತ್ತು ಊರಿನ ಜನರೆಲ್ಲ ನಿನ್ನದೇ ನಿರೀಕ್ಷೆಯಲ್ಲಿದ್ದಾರೆ.
ರವರಿಗೆ ಇದ್ದಾರೆ,
ನಿನ್ನ ವಿರುದ್ಧ ಯಾವುದೇ ಶೋಕಾಸ್ ನೋಟಿಸ್ ಕ್ರಮ ಕೈಗೊಳ್ಳುವುದಿಲ್ಲ.
ಕೈಗೊಳ್ಳುವುದಿಲ್ಲ,
ಈ ಪತ್ರ ನಿನಗೆ ತಲುಪಿದ್ದಲ್ಲಿ ಎಲ್ಲಿದ್ದರೆ ಇಲ್ಲಿಗೆ ಬರತಕ್ಕದ್ದು.
ಬರತಕ್ಕದ್ದು.
ಆಯ್ತೇನ್ರಿ?
ಆಯ್ತು ಸರ್.
ಹಾಗೆ ಒಂದಿಬ್ರು ಕಡೆಯಿಂದ ಸಿಗ್ನೇಚರ್ ಮಾಡಿಸ್ಕೊಡ್ರಿ.
ಹಾ ಸರ್.
ಆ ಏನಮ್ಮ ಮುಲ್ಲಿ ಕರೆ ನೆರವೇರಿಸ್ಬಿಡಮ್ಮ. ಏನಯ್ಯ ಸ್ವಲ್ಪ ಸಹಾಯ ಮಾಡ್ರಿ ಕರಿಯಪ್ಪಾರೆ. ರೀ ಸಹಾಯ ಮಾಡ್ರಿ.
ಹಾ ಹೋಗಿರಿ ಬಿಳೆಪ್ಪರ ಹೋಗ್ರಿ.
எனக்கு ಯಾರು ದಿಕ್ಕು ಇಲ್ಲ.
ಏ
ಅಣ್ಣ, ಯಾರಾದ್ರೂ ಬರ್ರಿ ಅಣ್ಣ,
ಕೇಳ್ಸಿಕತ್ತಿಯಲ್ಲ.
ಅಣ್ಣ, ಅಣ್ಣ, ಯಾರಾದ್ರೂ ಬರ್ರಿ ಅಣ್ಣ, ಅಣ್ಣ, ಅಕ್ಕ. ವೇಲ
ಆ
எனக்கு ದಿಕ್ಕು ಯಾರು ವೇಲ?
ಅತ್ತಿಯ ಮರಕ್ಕೆ ಬಂದೀತೋ ಗುಮ್ಮ, ಅಲಿಯಾರನ್ನ ಕೊಂದೀತೋ ಗುಮ್ಮ.
ನನ್ನ ಒಬ್ಬಂಟಿ ಮಾಡಿ ಹೋದೆಲ್ಲ ವೇಲ.
ಸುಮ್ಮನೆ ಮಲಗೋ ಸಣ್ಣ, ಜೋ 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 ಜೋ. ಆ
ನನಗೂ ಯಾರು ದಿಕ್ಕು ಗೌರಿ?
ಫಳಫಳನೆ ಹೊಳೆಯೋ ನಿನ್ನೆರಡು ಕಣ್ಣ, ಚಂದ್ರನ ತರದಿ ಹೊಳೆವ ಮೈ ಬಣ್ಣ, ಹೊಂಚುತ ಕೂತಿಹ ಗುಮ್ಮ, ಸುಮ್ಮನೆ ಮಲಗೋ ಸಣ್ಣ, ಸುಮ್ಮನೆ ಮಲಗೋ ಸಣ್ಣ. ಜೋ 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 ಜೋ.